ನಮಸ್ತೆ, ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಇಂದು ಮದುವೆಯ ಮುಖ್ಯ ಘಟ್ಟವಾದಂತಹ ಅರಿಶಿನ ಶಾಸ್ತ್ರದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ವಧುವಿಗೆ ವಿವಿಧ ರೀತಿಯಲ್ಲಿ ತನ್ನ ಅರಿಶಿನದ ಶಾಸ್ತ್ರವನ್ನು ಆಚರಿಸ್ಕೊಳ್ಬೇಕು ಅನ್ನೋದು ಆಸೆ ಇರುತ್ತೆ. ಈ ಥರದೇ ಬಟ್ಟೆ, ಹಳದಿ ಬಟ್ಟೆಯನ್ನು ಬರ್ತಕ್ಕಂಥ ಎಲ್ಲರೂ ಅದನ್ನು ಹಳದಿ ಶಾಸ್ತ್ರದಲ್ಲಿ ಅದೇ ಬಣ್ಣದ ಉಡುಗೆಯನ್ನು ಧರಿಸಿ ಆ ಶಾಸ್ತ್ರವನ್ನು ಆಚರಿಸೋದು ಇಂದಿನ ದಿನಗಳಲ್ಲಿ ವಿಶೇಷ. ಹಿಂದೆ ಈ ಥರದ ಶಾಸ್ತ್ರಗಳು ಅಷ್ಟು ಇಂಪಾರ್ಟೆಂಟ್ ಆಗ್ತಾ ಇರಲಿಲ್ಲ. ಆದರೆ ಈಗ ಪ್ರತಿಯೊಂದನ್ನು ಇಷ್ಟಪಟ್ಟು ಆಚರಿಸಿಕೊಳ್ತಕ್ಕಂತಹ ಹೆಣ್ಣು ಮಕ್ಕಳ ಆಸಕ್ತಿಗೆ ನಾವು ನಿಜಕ್ಕೂ ಒಂದು ರೀತಿ ಖುಷಿಯನ್ನು ವ್ಯಕ್ತಪಡಿಸಬೇಕಾಗ್ತದೆ. ಅವರ ಅಭಿರುಚಿಗೆ ನಾನು ಅರಿಶಿನ ಶಾಸ್ತ್ರದಲ್ಲಿ ಹೀಗೆಲ್ಲ ಅಲಂಕಾರ ಮಾಡ್ಕೋಬೇಕು ಅನ್ನೋ ಹೆಣ್ಣು ಮಗಳ ಆ ಅನಿಸಿಕೆ ಇದೆಯಲ್ಲ, ಅದು ಕೂಡ ಸಂಪ್ರದಾಯವನ್ನು ಒಂದೆಡೆ ಹಿಡಿದಿಟ್ಟುವ ಪ್ರಯತ್ನ ಮಾಡ್ಬೋದು. ಆಧುನಿಕತೆಯ ಜೊತೆ ಜೊತೆಗೆ ಸಂಪ್ರದಾಯ ಕೂಡ ಮೇಳೈಸುತ್ತೆ. ಆದರೆ ಸಂಪ್ರದಾಯದ ಕೆಲವೊಂದು ಆಚರಣೆಗಳು ಅಲ್ಲಿ ಕೈ ಬಿಟ್ಟು ಹೋಗುವ ಸಾಧ್ಯತೆಗಳಿವೆ. ಅಂದರೆ ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರ ಸೊಬಗು ಎಂಬಂತೆ ಸಂಪ್ರದಾಯದ ಜೊತೆ ಜೊತೆಗೆ ಅರಿಶಿನ ಶಾಸ್ತ್ರ ವಿಭಿನ್ನ ಆಯಾಮಗಳನ್ನು ಪಡೆದುಕೊಳ್ಳೋ ನಿಟ್ಟಿನಲ್ಲಿ ತೊಡಗಿರೋದನ್ನು ಕಾಣಬಹುದು. ಅರಿಶಿನ ಶಾಸ್ತ್ರದಲ್ಲಿ ಯಾವ ರೀತಿಯ ಬಟ್ಟೆಯನ್ನು ಹಾಕಿದರೆ ವಧು ಎದ್ದು ಕಾಣ್ತಾಳೆ, ಅವಳಿಗೆ ಇಷ್ಟ ಆಗುವಂತಹ, ಅವಳಿಗೆ ಖುಷಿ ಕೊಡುವಂತಹ, ಅವಳಿಗೆ ಪರ್ಫೆಕ್ಟ್ ಆದಂತಹ ಬಟ್ಟೆಯನ್ನು ಮತ್ತು ಹಾಕುವಂಥ ಉಡುಗೆಗಳು ಕೂಡ ಅರಿಶಿಣದಾಗಿರುತ್ತೆ. ಮತ್ತು ಅಲಂಕಾರ ಸೇವಂತಿ ಹೂವಿನ ಮತ್ತು ಪ್ಲಾಸ್ಟಿಕ್ಕಿನ ಹಾವಳಿ ಜಾಸ್ತಿ ಆಗಿರೋದ್ರಿಂದ ಫೋಟೋಶೂಟ್ಗೆ ಹೆಚ್ಚು ಚೆಂದವಾಗಿ ಕಾಣುವಂತಹ ಪ್ಲಾಸ್ಟಿಕ್ ಹೂಗಳು ಹೆಚ್ಚು ಮೆರುಗನ್ನು ಪಡ್ಕೊಳ್ಳುತ್ತೆ. ಹಳ್ಳಿಯಲ್ಲಿ ಆಚರಣೆ ಮಾಡಿಕೊಳ್ಳುವವರಿಗೆ ಈ ಎಲ್ಲ ರೀತಿಯ ನ್ಯಾಚುರಲ್ಲಾಗಿ ನಾವು ಅಲಂಕಾರ ಮಾಡಲಿಕ್ಕೆ ಸಾಧ್ಯ ಕಡಿಮೆ ಇರುತ್ತೆ. ಹಾಗಾಗಿ ಪ್ಲಾಸ್ಟಿಕ್ ಹೂಗಳು, ಹಸಿರ ಹಸಿರು ಪ್ಲಾಸ್ಟಿಕ್ಗೆ ಅರಿಶಿಣದ ಪ್ಲಾಸ್ಟಿಕ್ ಹೂಗಳನ್ನು ಅಲಂಕಾರ ಮಾಡಿರೋದು ಇಲ್ಲಿಯ ವಿಶೇಷ. ಮತ್ತು ಚೆಂಡು ಹೂವು ಹೆಚ್ಚು ಅರಿಶಿನ ಶಾಸ್ತ್ರಕ್ಕೆ ಸೂಕ್ತ ಅನ್ನುವಂಥದ್ದನ್ನು ಕಾಣ್ಬೋದು.
ಹೆಣ್ಣು ಮಗಳ ದೊಡ್ಡಮ್ಮ, ಚಿಕ್ಕಮ್ಮ ಎಲ್ಲರೂ ಆಪ್ತತೆಯಿಂದ ಅಪ್ಪಿ ಮುದ್ದಾಡಿ ಅರಿಶಿನವನ್ನು ಹಚ್ಚಿ ಶೃಂಗಾರಗೊಳ್ಳುವಂಥ ಸಮಯ. ಅವು ಒಬ್ಬರನ್ನು ಬಿಟ್ಟರೆ ಮತ್ತೊಬ್ಬರಿಗೆ ಬೇಸರ ಆಗುತ್ತೆ ಅನ್ನೋ ಕಾರಣಕ್ಕೆ ಎಲ್ಲರನ್ನ ಆತ್ಮೀಯವಾಗಿ ಕರೆದು ಆ ಒಂದು ಸಂಭ್ರಮವನ್ನು ಆಚರಿಸೋದು ರೂಢಿ. ಊರಿನೆಲ್ಲರೂ ಬಂದು ಅರಿಶಿನವನ್ನು ಇಟ್ಟು ಶುಭವಾಗಲಿ ಅಂಥೇಳಿ ಅರಿಶಿನ, ಎಣ್ಣೆ, ಸೀಗೆಕಾಯಿ ಎಲ್ಲರ ಮಿಶ್ರಣದಿಂದ ಅವಳ ಮೈಯನ್ನು, ಮುಖ, ಕೆನ್ನೆ, ಮೈ, ಕೈ ಕಾಲುಗಳಿಗೆ ಅರಿಶಿನವನ್ನು ಲೇಪನ ಮಾಡಿ ಒಂದು ರೀತಿಯ ಹೊಸ ಕಳೆಯನ್ನು ಮಧು ವಧುವು ವಧುವಿಗೆ ನೀಡುವಂಥದ್ದು ವಿಶೇಷ. ಆತ್ಮೀಯರೆಲ್ಲರೂ ಅಂದರೆ ವಿಶೇಷವಾಗಿ ಅಕ್ಕ ತಂಗಿಯರು, ಅಣ್ಣ, ಅತ್ತಿಗೆ ಇವರೆಲ್ಲ ಆ ಸಂದರ್ಭದಲ್ಲಿ ಭಾಗಿಯಾಗಿ ಅಣ್ಣ ತಮ್ಮಂದಿರು, ಚಿಕ್ಕಪ್ಪ, ಚಿಕ್ಕಪ್ಪನ ಮಕ್ಕಳು, ದೊಡ್ಡಪ್ಪನ ಮಕ್ಕಳು ಇವರೆಲ್ಲ ಆ ಸಂದರ್ಭವನ್ನು ವಿಶೇಷವಾಗಿ ನಡೆಸ್ಕೊಳ್ಳೋದು ಕೂಡ ರೂಢಿ. ವಿಭಿನ್ನ ರೀತಿಯ ಆಚರಣೆಗಳು. ಇದು ನಾವು ಅಕ್ಕಿ ಹಾಡ್ತಕ್ಕಂಥ ಬಂದ್ರಿ ಅಂತ ಹೇಳ್ತೀವಿ. ಅದಕ್ಕೆ ಒಂದಷ್ಟು ಬಣ್ಣ ಬಣ್ಣದ ಹೂಗಳನ್ನು ಇಟ್ಟು ಅದರ ಮೇಲೆ ಅರಿಶಿಣದ ನೀರನ್ನು ಹಾಕಿ ಅದೊಂದು ವಿಭಿನ್ನ ರೀತಿಯಲ್ಲಿ ಕಾಣೋ ಥರದ ಶಾಸ್ತ್ರ ಕೂಡ ಮಾಡುವಂಥದ್ದು ಇಲ್ಲಿ ಗೋಚರಿಸ್ಬೋದು. ಹೆಣ್ಣು ಮಗಳಿಗೆ ಅರಿಶಿಣದ ಶಾಸ್ತ್ರ ಮಾಡುವುದರಿಂದ ಆಕೆ ಒಂದು ರೀತಿಯ ಹೊಳಪನ್ನು ಪಡ್ಕೋತಾಳೆ. ಇಷ್ಟು ದಿನ ಇಲ್ಲದ ವಧುವಿನ ಲಕ್ಷಣ ಅರಿಶಿಣದ ನೀರು ಹಾಕಿದ ತಕ್ಷಣ ಆಕೆಗೆ ಬರುವಂಥದ್ದನ್ನು ಕಾಣ್ಬೋದು. ಆತ್ಮೀಯರೆಲ್ಲರೂ ಸೇರಿ ಆಚರಿಸ್ತಕ್ಕಂಥ ಈ ಹಬ್ಬ ಅರಿಶಿನ ಶಾಸ್ತ್ರ ಇದಾಗಿತ್ತು ಇಂದಿನ ವಿಶೇಷ.